ನನ್ನ ತಂದೆ ಹುಟ್ಟಿ ಬೆಳೆದಂತಹ ಮನೆ ನೆಲ್ಯಾಡಿ ವೀರಪ್ಪ ಶೆಟ್ಟರ ಮನೆ. ಅಂದಿನ ಕುಂದಾಪುರ ತಾಲೂಕು ಹಾಗೆ ಇಂದಿನ ಬೈಂದೂರು ತಾಲೂಕಲ್ಲಿ ಬರುತ್ತೆ. ನಾನು ತುಂಬಾ ಚಿಕ್ಕ ವಯಸ್ಸಲ್ಲಿ ನೋಡಿದಂತಹ ಅಲ್ಪ ಸ್ವಲ್ಪ ನೆನಪುಗಳು ಮಾತ್ರ ಉಳಿದಿರೋದು. ನಮಸ್ಕಾರ. ಇವತ್ತು ನಾನ್ ನಿಮ್ಗೆ ಹಸ್ತಶಿಲ್ಪ ಹೆರಿಟೇಜ್ ವಿಲೇಜ್ ನಲ್ಲಿರುವಂತಹ ಇನ್ನೊಂದು ಮನೆಯನ್ನ ತೋರಿಸ್ತೀನಿ. ಕುಂದಾಪುರ ತಾಲೂಕಿನ ಮೂರು ಬಂಟ ಮನೆತನಗಳ ಹೆಬ್ಬಾಗಿಲು ಮನೆಯನ್ನ ತೋರಿಸ್ತೀನಿ. ಹಾಗೆ ಅದರಲ್ಲಿ ಒಂದು ಮನೆ ನನ್ನ ತಂದೆ ಹುಟ್ಟಿದಂತಹ, ಆಡಿ ಬೆಳೆದಂತಹ ಒಂದು ಮನೆ.
ಇದು ಕುಂದಾಪುರದ ಮೂರು ಬಂಟ್ಸ್ ಕಮ್ಯುನಿಟಿ ಗುತ್ತು ಮನೆಗಳು. ಇದು ನೆಲ್ಯಾಡಿ ಗುತ್ತು. ಈ ನೆಲ್ಯಾಡಿ ಮನೆದು ಮೇನ್ ಡೋರು, ಕಂಬಗಳು ಮತ್ತೆ ವಿಂಡೋ, ಮೇಲಿನ ಬೀಮ್ ಎಲ್ಲ ರೋಸ್ವುಡ್. ಈಗ ಒಂದು ಮೇನ್ ಡೋರ್ ಮಾಡಬೇಕಾದ್ರೆ ನಿಮಗೆ 6ರಿಂದ 8 ಲಕ್ಷ ರೂಪಾಯಿ ಬೇಕಾಗ್ತದೆ. ಆ ಸಿಸ್ಟಮ್ಗಳು ಇದೆಲ್ಲ.
ಈ ಕಂಬಗಳನ್ನೆಲ್ಲ ಟಚ್ ಮಾಡುವಾಗ ನನಗೀಗ ಆ ಹಳೆ ನೆನಪುಗಳು ವಾಪಸ್ ಬರ್ತಾ ಇದೆ. ನನ್ನ ತಂದೆಯ ಹೆಜ್ಜೆ ಗುರುತುಗಳು ಇದ್ದಂತಹ ಒಂದು ಪ್ಲೇಸ್ಗೆ ಮತ್ತೆ ಬಂದಿದ್ದೀನಿ ಅನ್ನುವಂಥದ್ದು. ಅದನ್ನ ಸಂರಕ್ಷಿಸ್ತಾ ಇರುವಂತಹ ಹಸ್ತಶಿಲ್ಪ ಹೆರಿಟೇಜ್ ವಿಲೇಜ್ಗೆ ನಾವೆಷ್ಟು ಧನ್ಯವಾದಗಳನ್ನ ಹೇಳಿದ್ರು ಕಡಿಮೆ, ಯಾಕಂದ್ರೆ ಹಳೆಯ ನೆನಪುಗಳನ್ನ ಹೀಗೆ ತಾಜಾವಾಗಿ ಉಳಿಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗಿರೋದಕ್ಕೆ.
ನಾನೀಗ ನಿಮ್ಮನ್ನ ಮನೆ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದೇ ಮನೆಯಲ್ಲಿ ನನ್ನ ತಂದೆ ಹುಟ್ಟಿ ಬೆಳೆದಿದ್ರು, ಅವರ ಹೆಜ್ಜೆ ಗುರುತುಗಳಿದಾವೆ. ಹಾಗೆ ನನ್ನ ಚೈಲ್ಡ್ಹುಡ್ ಡೇಸಲ್ಲಿ ಒಂದಿಷ್ಟು ವರ್ಷಗಳ ಕಾಲ ಈ ಮನೆಯಲ್ಲೆಲ್ಲ ಓಡಾಡಿದ್ದೀನಿ ಅಂತ ನೆನಪು ಮಾಡ್ಕೊಳ್ಳುವಾಗ ಏನೋ ಒಂದು ರೀತಿಯಲ್ಲಿ ಕಣ್ತುಂಬಿ ಬಂದ ಹಾಗಾಗ್ತಾ ಇದೆ. ಹಾಗೆ ದಿವಂಗತ ವಿಜಯನಾಥ್ ಶೆಣೈ ಅವರು ಆ ನೆನಪುಗಳನ್ನ ಇಲ್ಲಿ ಹೀಗೆ ಹಸ್ತಶಿಲ್ಪ ಹೆರಿಟೇಜ್ ವಿಲೇಜಲ್ಲಿ ಇದೇ ತರಹದ ಅದೆಷ್ಟೋ ಮನೆಗಳನ್ನ ಮತ್ತೆ ಮರುನಿರ್ಮಾಣ ಮಾಡಿ ಬಹುಶಃ ಆ ಮನೆಯವರೆಲ್ಲ ಇಲ್ಲಿ ಬಂದಾಗ ನೆನಪು ಮಾಡ್ಕೊಳ್ತಾರಂತೆ. ಒಂದಜ್ಜಿ ಇಲ್ಲಿ ಬಂದಾಗ ಕಣ್ಣೀರು ಹಾಕಿ ಹೋಗಿದ್ರಂತೆ, ನಾವು ಕೂಡು ಕುಟುಂಬದಲ್ಲಿ ಈ ಮನೆಯಲ್ಲಿ ಒಟ್ಟಿಗೆ ಬಾಳ್ತಾ ಇದ್ವಿ ಅಂತ. ಹೌದು, ಒಂದು ಕಾಲದಲ್ಲಿ ಕಣ್ಮರೆಯಾಗ್ತಾ ಇದ್ದಂತಹ ಇಂತಹ ಅದೆಷ್ಟೋ ಮನೆಗಳನ್ನ ಉಳಿಸ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅವರು ಮಾಡಿದಂತಹ ಒಂದು ಯೋಚನೆ ಇವತ್ತು ಈಗಿನ ಜನರೇಷನ್ ಅವರಿಗೆ ಅದನ್ನ ಕಣ್ತುಂಬಿಸಿಕೊಳ್ಳೋದಕ್ಕೆ ಸಹಕಾರಿಯಾಗಿದೆ ಅಂತಂದ್ರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ. ಕುಂದಾಪುರ ಕನ್ನಡದಲ್ಲಿ ಹೆಬ್ಬಾಗಿಲು ಮನೆ ಅಥವಾ ಹೆಬ್ಬಾಗಿಲು ಮನೆ ಅಂತ ಕರೀತಾರೆ ಇಂತಹ ಮರದಿಂದ ಮಾಡಿದಂಥ ಮನೆಗಳನ್ನ. ಈಚೆಗೆ ತುಳು ಭಾಷೆಯಲ್ಲಿ ಗುತ್ತಿನ ಮನೆ ಅಂತ ಕರೀತಾರೆ. ಮನೆತನಗಳ ಒಂದು ಮನೆಗೆ ಬೇರೆ ಬೇರೆ ಹೆಸರುಗಳು ಕೂಡ ಇರುತ್ತೆ. ಈ ಮರದ ಒಂದು ಕೆತ್ತನೆಗಳನ್ನ ನೋಡ್ತಾ ಇದ್ರೆ ಅದ್ಭುತವಾದಂತಹ ಒಂದು ಕೆತ್ತನೆ ಅಂತ ಅನ್ನಿಸದೇ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಈ ಮನೆಯ ಒಂದು ವಿಶೇಷ ಏನು ಅಂತ ಹೇಳಿದ್ರೆ ಇಲ್ಲಿ ರೋಸ್ ವುಡ್ ಅನ್ನ ಬಳಸಿರುವಂಥದ್ದು, ಬೀಟೆ ಅಂತ ನಾವು ಹೇಳ್ತೀವಿ ಕನ್ನಡದಲ್ಲಿ. ಹಾಗೆ ಸಾಮಾನ್ಯವಾಗಿ ಸಾಗುವಾನಿಯನ್ನ ಬಳಸಿ ಮಾಡಲಾಗತ್ತೆ, ಆದರೆ ಇಲ್ಲಿ ಬೀಟೆಯನ್ನ ಬಳಸಿರೋದು ಒಂದು ವಿಶೇಷತೆ ಅಂತ ಹೇಳ್ತಾ ಇದ್ರು ಸುಭಾಷ್ ಪೂಜಾರಿ ಅವರು. ಸಾಗುವಾನಿಗೆ ಕಂಪೇರ್ ಮಾಡಿದ್ರೆ ಈ ರೋಸ್ ವುಡ್ ಅನ್ನುವಂಥದ್ದು ಇನ್ನಷ್ಟು ಬೆಲೆ ಬಾಳುವಂತಹ ಮರ. ಹಾಗೆ ನೀವು ಈ ಮನೆಯ ಎಂಟ್ರೆನ್ಸ್ ಏನ್ ನೋಡ್ತಿದ್ದೀರಲ್ವಾ, ಇದು ಗದ್ದೆ ಬಯಲನ್ನ ದಾಟಿ ಬಂದ ತಕ್ಷಣ ಸಿಗುವಂತಹ ಒಂದು ಎಂಟ್ರೆನ್ಸ್. ಬಹಳ ವಿಶಾಲವಾಗಿದೆ ಜಾಗ.
ಅದಾದ ಮೇಲೆ ಇದನ್ನ ಹೊರಗಿನ ಹೆಬ್ಬಾಗಿಲು ಅಂತ ಕರೀತಾರೆ. ಹೇಳಬೇಕು ಅಂದ್ರೆ ಇದು ಗಂಡಸರ ರಾಜ್ಯಭಾರ ಮಾಡುವಂತಹ ಒಂದು ಸ್ಥಳ ಆಗಿರ್ತಾ ಇತ್ತು. ಒಳಗಿನ ಹೆಬ್ಬಾಗಿಲಲ್ಲಿ ಹೆಂಗಸರ ಒಂದು ಸಾಮ್ರಾಜ್ಯ ಇರ್ತಾ ಇತ್ತು ಅಂತ ಹೇಳ್ಬೋದು. ಯಾಕಂದ್ರೆ ಯಾರಾದರೂ ಬಂದ್ರೆ welcome ಮಾಡೋದಕ್ಕೆ, ಅತಿಥಿಗಳು ಬಂದಾಗ ಅಥವಾ ಅಲ್ಲಿ ಈಗ ಕೆಲವೊಂದು ಕಡೆ ನ್ಯಾಯ ಪಂಚಾಯಿತಿ ಇಂಥದ್ದೆಲ್ಲ ವಿಚಾರಗಳು ನಡೆಯುವಂಥದ್ದು ಅಥವಾ ಸಾಮೂಹಿಕವಾಗಿ ಬಹಳಷ್ಟು ಜನ ಸೇರುವಂತಹ ಒಂದು ಪ್ಲೇಸ್ ಇದ್ರೆ ಅದು ಈ ಹೊರಗಿನ ಹೆಬ್ಬಾಗಿಲು ಆಗಿರ್ತಾ ಇತ್ತು. ಮನೆಯ ಒಳಗಿನ ಹೆಬ್ಬಾಗಿಲು ಅಂತಂದ್ರೆ ಅದು ಖಾಸಗಿಯಾಗಿ ಮನೆಯವರಿಗೆ ಹೆಚ್ಚಾಗಿ ಬಳಕೆಗೆ ಇರುವಂಥದ್ದು. ಇಲ್ಲಿಂದ ನಿಂತ್ಕೊಂಡ್ರೆ ಎದುರುಗಡೆ ಹಚ್ಚ ಹಸಿರಾಗಿರುವಂತಹ ಬಯಲು ನಮಗೆ ಕಾಣಿಸ್ತಾ ಇತ್ತು. ಆ ಮೊದಲ ಗದ್ದೆಗೆ ಹೆಬ್ಬಾಗಿಲು ಗದ್ದೆ ಅಂತಾನೆ ಹೆಸರು. ಮತ್ತೆ ನೋಡಿ, ಇಲ್ಲಿಂದ ಹೀಗೆ ನಾವು ಮನೆ ಒಳಗಡೆ ಎಂಟ್ರಿಯನ್ನ ಕೊಡ್ತಾ ಇದ್ದೀವಿ. ಅಲ್ಲಿ ಕೂಡ ಹಾಗೆ ಆಚೆ ಈಚೆ ಜಗುಲಿ ಥರದ್ದಿರುತ್ತೆ. ಇದಕ್ಕೆ ಹಾಲ್ ಅಂತ ಹೇಳ್ಬೋದೇನೋ ಈಗಿನ ಕಾಲದಲ್ಲಾದ್ರೆ, ಮನೆ ಒಳಗಡೆ ಎಂಟ್ರಿ ಆಗ್ತಿದ್ದ ಹಾಗೆ. ಸಾಮಾನ್ಯವಾಗಿ ಇಲ್ಲೆಲ್ಲ ಆಚೆ ಸೈಡಲ್ಲಿ ಚಿಕ್ಕ ಚಿಕ್ಕ ರೂಮುಗಳಿದ್ವು. ಅದಕ್ಕೆ ಚಾಚಿಕೊಂಡಂತಹ ಅಡುಗೆ ಮನೆ ಇತ್ತು ಆಚೆ ಕಡೆಯಲ್ಲಿ, ನನಗೆ ನೆನಪಿದ್ದ ಹಾಗೆ. ಹಾಗೆ ಇನ್ನೊಂದು ಕಡೆಯಲ್ಲಿ ಕೂಡ ತೋರಿಸ್ತೀನಿ. ಈಚೆಯಿಂದ ಒಂದು ರೂಮ್ ಕೂಡ ಇದೆ. ಜೊತೆಗೆ ಉಪ್ಪರಿಗೆ ಅಥವಾ ಮೇಲ್ಮಹಡಿಗೆ ಹೋಗೋದಕ್ಕೆ ಮೆಟ್ಟಿಲುಗಳು ಇದ್ದಂತಹ ಒಂದು ಜಾಗ ಇದಾಗಿತ್ತು. ಅದರ ಒಳಗಡೆ ಎಲ್ಲ ಹೋಗಿದ್ದು, ಮೇಲೆ ಮೆಟ್ಟಿಲುಗಳನ್ನ ಹತ್ತಿದ್ದು ಎಲ್ಲವೂ ಕೂಡ ಸರಿಯಾಗಿ ನೆನಪಿಗೆ ಬರ್ತಾ ಇದೆ ಈಗ. ನಾನ್ ಚಿಕ್ಕವಳಿದ್ದಾಗ ಸಾಮಾನ್ಯವಾಗಿ ಅಲ್ಲಿದ್ದಂತಹ ಕೋಣೆಯಲ್ಲಿ ಹಪ್ಪಳ, ಅಕ್ಕಿ ಅಥವಾ ಬೇರೆ ಬೇರೆ ವಸ್ತುಗಳನ್ನ ಸಂಗ್ರಹ ಮಾಡೋದಕ್ಕೆ ಬಳಸ್ತಾ ಇದ್ರು ಹೆಚ್ಚಾಗಿ. ಸಾಮಾನ್ಯವಾಗಿ ಈ ರೀತಿಯಾದಂತಹ ಕಂಬಗಳೇ ಪ್ರತಿ ಮನೆಯ ಒಂದು ಶೋಭೆ ಅಂತ ಹೇಳ್ಬೋದು. ಈಗ ಹೊಸತಾಗಿ ಮತ್ತೆ ಮನೆ ಕಟ್ಟಿಸುವವರು ಕೂಡ ಹೀಗೆ ಕಂಬದ ಮನೆಗಳನ್ನ ಕಟ್ಟಿಸ್ತಾ ಇರೋದನ್ನ ನೀವು ಕಾಣ್ಬೋದು. ಅಂದ್ರೆ ಆ ಹಳೆಯ ಫ್ಯಾಷನ್ ಅನ್ನುವಂಥದ್ದು ಮತ್ತೆ ವಾಪಸ್ ಬಂದಿದೆ. ಇಲ್ಲಿಂದ ಹೀಗೆ ಮೆಟ್ಟಿಲು ಹತ್ತಿ ಹೋದ್ರೆ ಮೇಲ್ಮಹಡಿಗೆ ಹೋಗುತ್ತೆ. ಮೇಲೆ ಈ ತರ ಜಾಗ ಇದೆ. ಅಲ್ಲಿ ಕೂಡ ಮೇಲೆ ಮತ್ತೆ ಮರದ ಮುಚ್ಚಿಗೆ ಇರುತ್ತೆ. ಇಲ್ಲಿ ಚಿಕ್ಕದೊಂದು ಕೋಣೆ, ದೊಡ್ಡದೊಂದು ಕೋಣೆ. ಸಾಮಾನ್ಯವಾಗಿ ಈ ಮನೆಗಳ ನಂತರ ಬಂದಂತಹ ಮಾಮೂಲಿ ಮನೆಗಳಲ್ಲೂ ಕೂಡ ಇದನ್ನೇ ಫಾಲೋ ಮಾಡ್ತಾ ಇದ್ರು. ಮೇಲೆ ಈ ತರ ಒಂದು ಹಾಲ್ ಇರ್ತಾ ಇತ್ತು, ಪ್ಲಸ್ ಒಂದು ಕೋಣೆ. ಹಾಗೆ ಇಲ್ಲಿ ತನಕ ಮಾತ್ರ ಈ ಒಂದು ಮನೆ. ಅಂದ್ರೆ ಅದಾದ ಮೇಲೆ ನೆಕ್ಸ್ಟ್ ಬೇರೆ ಒಂದು ಮಾಡೆಲ್ ಅನ್ನ ಇಟ್ಟಿರುವಂತದ್ದು. ಇಲ್ಲಿಂದ ಹೀಗೆ ಮುಂದೆ ಬಂದ್ರೆ ವಿಶಾಲವಾದಂತಹ ಅಂಗಳ, ಹಾಗೆ ಸ್ವಾಮಿ ಮನೆ, ಹೀಗೆ ಬೇರೆ ಬೇರೆ ರೀತಿಯಾದಂತಹ ಒಂದು ವಿಭಾಗಗಳು ಇರ್ತಾ ಇದ್ವು. ಹಾಗೆ ಸ್ಟೋರ್ ರೂಮ್ಗಳು ಅಂತ ಕೂಡ ಸಪ್ರೇಟ್ ಆಗಿ ಒಂದು ಸೆಕ್ಷನ್ ಅದಕ್ಕೆ ಜಾಯಿನ್ ಆಗಿ ಇರ್ತಾ ಇತ್ತು. ಒಂದೊಂದು ಮನೆಗಳು ಒಂದೊಂದು ರೀತಿಯಲ್ಲಿ ಇರುತ್ತೆ ಅಂತ ಹೇಳ್ಬೋದು.
ಈ ಹಳೆ ಮನೆಗಳ ಬಗ್ಗೆ ನನಗೆ ಗೊತ್ತಿದ್ದಂತಹ ಒಂದಿಷ್ಟು ವಿಚಾರಗಳನ್ನು ನಾನಿಲ್ಲಿ ಹಂಚ್ಕೋತಾ ಇದ್ದೀನಿ. ಹಾಗೆ ನಿಮ್ಮಲ್ಲಿ ಎಷ್ಟೋ ಜನರಿಗೆ ಈ ಮನೆಗಳ ಬಗ್ಗೆ ಇನ್ನಷ್ಟು ವಿಚಾರಗಳು ಗೊತ್ತಿರಬಹುದು. ನೀವದನ್ನು ಇಲ್ಲಿ ಕಮೆಂಟ್ ಮೂಲಕ ಶೇರ್ ಮಾಡ್ಕೋಬೋದು. ಯಾಕೆ ಅಂತ ಹೇಳಿದ್ರೆ, ನಮ್ಮ ಮುಂದಿನ ಜನ್ರೇಷನ್ಗೆ ಹೇಳಬೇಕು ಅಂತಂದರೆ ಸ್ಪಷ್ಟವಾದಂತಹ ಮಾಹಿತಿ ಇರಬೇಕು. ಸಾಮಾನ್ಯವಾಗಿ ಇಂತಹ ಮಾಹಿತಿಗಳು ಕೇವಲ ಅಜ್ಜಿ ಅಜ್ಜನಿಂದ ಮಾತ್ರ ತಿಳಿಯೋದಕ್ಕೆ ಸಾಧ್ಯ ಅಲ್ವಾ? ಯಾಕಂದರೆ ಇದೆಲ್ಲ ನಮ್ಮ ಸುತ್ತಮುತ್ತ ಇದ್ದಂತಹ ವಿಚಾರಗಳು, ಚೈಲ್ಡ್ಹುಡ್ ಡೇಸಲ್ಲಿ ನೋಡಿದಂತಹ ವಿಷಯಗಳು, ಅದು ಬಾಯಿಂದ ಬಾಯಿಗೆ ಹರಿದಾಡುವಾಗ ಬಹಳಷ್ಟು ಬದಲಾವಣೆಗಳಾಗಿ ಹೋಗುತ್ತೆ. ನಾನು ಎಷ್ಟೋ ಹಳೆ ಮನೆಗಳನ್ನು ನೋಡಿದ್ದೆ, ಒಂದೊಂದು ಮನೆಯದ್ದು ಒಂದೊಂದು ರೀತಿಯಾದಂಥ ಒಂದು ಎಕ್ಸ್ಪೀರಿಯನ್ಸ್. ಆ್ಯಂಡ್ ನಾವೆಲ್ಲ ಚೈಲ್ಡ್ಹುಡ್ ಡೇಸಲ್ಲಿ ಮಾತ್ರ ನಮಗೆ ನೋಡೋದಕ್ಕೆ ಸಿಕ್ಕಿದ್ದು ಇಂತಹ ಹಳೆ ಮನೆಗಳು. ನಮ್ಮ ಊರಿನಲ್ಲಿ ಇವತ್ತಿಗೂ ಕೂಡ ಕೆಲವೊಂದು ಮನೆಗಳು ಮೇಂಟೈನ್ ಮಾಡಿಕೊಂಡು ಹಾಗೇ ಉಳಿಸ್ಕೊಂಡು ಬಂದಿದ್ದಾರೆ. ಅಂತಹ ಮನೆಗಳನ್ನು ಇವತ್ತಿಗೂ ನಾವು ನೋಡ್ತಾ ಇದ್ದೀವಿ ಕೂಡ ಅಲ್ವಾ? ಆದರೆ ಇದಕ್ಕಿಂತ ಹೆಚ್ಚಿನ ಮಾಹಿತಿಗಳು ನಿಮ್ಮಲ್ಲಿ ಇದ್ದಲ್ಲಿ ಖಂಡಿತ ಇಲ್ಲಿ ಶೇರ್ ಮಾಡ್ಕೊಳ್ಳಿ, ಓಕೆನಾ? ಸರಿ, ಹಾಗಿದ್ರೆ ಮುಂದಿನ ವಿಡಿಯೋದ ಜೊತೆಗೆ ಇನ್ನೊಂದು ಮನೆಯ ಜೊತೆಗೆ ಮತ್ತೆ ಸಿಗ್ತೀನಿ. ಮದ್ದಳೆ ಕಂಬದ ಮನೆ ಅಂತ, ಇದು ಕೂಡ ಅಂದಿನ ಕುಂದಾಪುರ ತಾಲೂಕು, ಇಂದಿನ ಬೈಂದೂರು ತಾಲೂಕಿನ ಒಂದು ಮನೆ, ಹರ್ಕೂರು ಒಳಗಿನ ಮನೆ ಅಂತ, ಅದನ್ನು ಕೂಡ ನಿಮಗೆ ತೋರಿಸ್ಲಿಕ್ಕಿದೆ. ಹಾಗೆ ಯರುಕೋಣೆ ಅಂದರೆ ನನ್ನ ತಾಯಿಯ ಊರು, ಆ ಊರಲ್ಲಿ ಇದ್ದಂತಹ ಇನ್ನೊಂದು ಮನೆಯನ್ನ ಕೂಡ ತೋರಿಸ್ತೀನಿ ನಾನು. ಹಾಗೆ ವಾಪಸ್ ಮತ್ತೆ ಸಿಗ್ತೀನಿ ಇದೇ ತರಹ. ಅಲ್ಲಿವರೆಗೂ ನಮಸ್ಕಾರ.